ಮಾನವನ ಪರಿಪೂರ್ಣ ಅಸ್ತಿತ್ವವೆಂದರೆ ದೇಹ, ಪ್ರಾಣ, ಮನಸ್ಸು, ಚಿತ್ತ, ಬುದ್ಧಿ ಹಾಗೂ ಆತ್ಮಗಳ ಸಂಗಮ. ಈ ಎಲ್ಲ ಸ್ತರಗಳಲ್ಲಿಯೂ ಸಮತೋಲನ ಉಂಟು ಮಾಡುವ ಯೋಗ ಪ್ರಕ್ರಿಯೆಯೇ ಯೋಗ ನಿದ್ರೆಯ ಮೂಲತತ್ವ. ಯೋಗ ನಿದ್ರೆ ಎಂದರೆ ಸಂಪೂರ್ಣ ವಿಶ್ರಾಮದ ಜಾಗೃತ ಸ್ಥಿತಿ. ನಮ್ಮ ದೇಹ ಮತ್ತು ಮನಸ್ಸುಗಳು ಪೂರ್ಣ ವಿಶ್ರಾಂತಿ ಹೊಂದಿದಾಗ ನಮಗೆ ಆತ್ಮಾನಂದದ ಅನುಭವ ಉಂಟಾಗುತ್ತದೆ. ಇದರಿಂದ ನಮ್ಮಲ್ಲೇ ಅಂತರ್ಗತವಾಗಿರುವ ಶಾಂತಿ, ನೆಮ್ಮದಿ, ಆರೋಗ್ಯ, ಆತ್ಮವಿಶ್ವಾಸ, ವಿವೇಕ, ವಿಶ್ವಪ್ರೇಮಗಳಲ್ಲದೆ ನಮ್ಮ ಮನಸ್ಸಿನ ಅತೀಂದ್ರಿಯ ವಲಯಗಳು ಜಾಗೃತಗೊಂಡು ನಮ್ಮ ಎಡಬಲ ಮೆದುಳುಗಳ ಮಧ್ಯೆ ಸಾಮರಸ್ಯ ಉಂಟಾಗಿ ತನ್ಮೂಲಕ ಶಿವಶಕ್ತಿಗಳ ಸಮನ್ವಯದಿಂದ ನಮ್ಮ ಮೆದುಳಿನ ಸಂಪೂರ್ಣ ಸಾಮರ್ಥ್ಯವನ್ನು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಬಳಸಲು ಸಾಧ್ಯವಾಗುತ್ತದೆ. ಈ ಅಭ್ಯಾಸದಲ್ಲಿ ಸಾಧಕರಿಗೆ ಕೆಲವು ವಿಶೇಷ ಸೂಚನೆಗಳು. ಈ ಯೋಗ ನಿದ್ರಾಭ್ಯಾಸದ ಸಾಧನೆಗೆ ಏಕಾಂತವಾದ ಹಾಗೂ ನಿಶ್ಶಬ್ದವಾದ ಕೊಠಡಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಈ ಅಭ್ಯಾಸದ ಸಮಯದಲ್ಲಿ ಸಡಿಲವಾದ ಉಡುಪುಗಳನ್ನು ಧರಿಸಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಯಾವುದೇ ಅಡಚಣೆಗಳು ನಿಮ್ಮನ್ನು ಬಾಧಿಸದ ಹಾಗೆ ನೋಡಿಕೊಳ್ಳಿ. ಅಭ್ಯಾಸದ ಸ್ಥಳದಲ್ಲಿ ಕ್ರಿಮಿಕೀಟಗಳು, ಧೂಳು, ಶಬ್ದಗಳು ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳಿ. ಹಾಗೆಯೇ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿರಲಿ. ಅಭ್ಯಾಸದ ಕೊಠಡಿಯಲ್ಲಿ ಹಿತವಾದ ಹವೆ ಹಾಗೂ ಮಂದ ಬೆಳಕಿರಲಿ. ಈ ಅಭ್ಯಾಸವನ್ನು ಶವಾಸನದಲ್ಲಿ ಮಾಡುವುದು ಸೂಕ್ತವಾದ್ದರಿಂದ ನೆಲದ ಮೇಲೆ ಚಾಪೆ ಅಥವಾ ಕಂಬಳಿ ಹಾಸಿ ಅದರ ಮೇಲೆ ತೆಳುವಾದ ಹೊದಿಕೆಯನ್ನು ಹಾಸಿ ತಲೆದಿಂಬು ಉಪಯೋಗಿಸುವುದು ಬೇಡ. ಈ ಸಾಧನೆಯಲ್ಲಿ ಉತ್ತಮ ಫಲಿತಾಂಶಕ್ಕಾಗಿ ಶ್ರವಣ ಸಾಧನ ಅಂದರೆ ಹೆಡ್ಫೋನ್ ಉಪಯೋಗಿಸಬಹುದು. ಈ ಯೋಗ ನಿದ್ರಾಭ್ಯಾಸವನ್ನು ವಾಹನವನ್ನು ಚಾಲಿಸುವಾಗ, ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರುವಾಗ ಮಾಡುವುದು ಸೂಕ್ತವಲ್ಲ. ಈ ಎಲ್ಲ ಅಂಶಗಳನ್ನು ಮನನ ಮಾಡಿಕೊಂಡು ಅಗತ್ಯವಾದ ತಯಾರಿಯ ನಂತರ ಯೋಗ ನಿದ್ರಾಭ್ಯಾಸಕ್ಕೆ ಸಿದ್ಧರಾಗಿ.
ನಾವೀಗ ಯೋಗ ನಿದ್ರಾಭ್ಯಾಸದ ಕ್ರಮವನ್ನು ಅರಿಯುತ್ತಾ ಅದರ ಅನುಭವವನ್ನು ಪಡೆಯೋಣ. ನೆಲದ ಮೇಲೆ ಸಿದ್ಧಪಡಿಸಿಕೊಂಡಿರುವ ಮೆತ್ತನೆಯ ಕಂಬಳಿ ಅಥವಾ ಹೊದಿಕೆಯ ಮೇಲೆ ಶವಾಸನದ ಭಂಗಿಯಲ್ಲಿ ಆರಾಮವಾಗಿ ಮಲ್ಲಿಕೊಳ್ಳಿ. ಇಡೀ ದೇಹ ಸಡಿಲವಾಗಿರಲಿ. ನಿಮ್ಮ ಕೈ ಕಾಲುಗಳು ಶರೀರದಿಂದ ಸ್ವಲ್ಪ ಅಂತರದಲ್ಲಿರಲಿ. ನಿಮ್ಮ ಹಸ್ತಗಳು ಮೇಲ್ಮುಖವಾಗಿರಲಿ. ನಿಮ್ಮ ಶರೀರದ ಸಂಪೂರ್ಣ ಭಾರವನ್ನು ಹಾಸಿರುವ ಹೊದಿಕೆಯ ಮೇಲೆ ಬಿಟ್ಟು ಹಾಯಾಗಿ ವಿರಮಿಸಿ. ನಿಮ್ಮ ದೇಹದ ಯಾವುದೇ ಭಾಗದಲ್ಲಿ ಒತ್ತಡವಾಗಲಿ ಬಿಗಿತವಾಗಲಿ ಇಲ್ಲದಿರುವುದನ್ನು ಖಚಿತಪಡಿಸಿಕೊಂಡು ಹಾಯಾಗಿ ಕಣ್ಮುಚ್ಚಿ. ಅಭ್ಯಾಸದ ಕೊನೆಯವರೆಗೂ ನಿಮ್ಮ ಕಣ್ಣುಗಳು ಮುಚ್ಚಿಯೇ ಇರಲಿ. ಸಂಪೂರ್ಣ ಅರಿವಿನಿಂದ ನನ್ನ ಸೂಚನೆಗಳನ್ನು ಅನುಸರಿಸುತ್ತಾ ಯೋಗ ನಿದ್ರಾನುಭವದ ಸುಖವನ್ನು ಅನುಭವಿಸಿ. ನೀವು ಉಸಿರನ್ನು ಒಳ ತೆಗೆದುಕೊಳ್ಳುವಾಗ ನಿಮ್ಮೊಳಗೆ ಬೆಳಕಿನ ರೂಪದ ದಿವ್ಯ ಪ್ರಾಣಶಕ್ತಿ ಒಳಹರಿಯುತ್ತಿರುವಂತೆಯೂ ಹಾಗೂ ನೀವು ಉಸಿರನ್ನು ಹೊರಹಾಕುವಾಗ ನಿಮ್ಮ ಮೈಮನಗಳೆರಡೂ ಹಗೂರವಾಗುತ್ತಿರುವಂತೆಯೂ ಭಾವಿಸುತ್ತಾ ಸ್ವಲ್ಪ ಕಾಲ ಹಾಗೆಯೇ ದೀರ್ಘವಾದ ಪೂರ್ಣವಾದ ಆನಂದದಾಯಕವಾದ ಉಸಿರಾಟಗಳನ್ನು ಮುಂದುವರಿಸಿ. ಪ್ರತಿ ಶ್ವಾಸದೊಂದಿಗೆ ನಿಮ್ಮ ದೇಹವನ್ನು ಪ್ರವೇಶಿಸುತ್ತಿರುವ ಈ ದಿವ್ಯತಮ ಪ್ರಾಣಶಕ್ತಿಯು ಶರೀರದ ಕಣ ಕಣಗಳಲ್ಲಿಯೂ ಪ್ರವಹಿಸಿ ನಿಮ್ಮ ದೇಹದ ಎಲ್ಲ ಅಂಗಾಂಗಗಳು, ನರನಾಡಿಗಳು ವಿಶ್ರಾಂತಿಯನ್ನು, ಆರೋಗ್ಯವನ್ನು, ಹಗುರತೆಯನ್ನು ಹಾಗೂ ಅಪರಿಮಿತ ಆನಂದವನ್ನು ಅನುಭವಿಸುತ್ತಿರುವಂತೆ ಕಲ್ಪಿಸಿಕೊಳ್ಳುತ್ತಾ, ಹಾಗೆ ಮನಸ್ಸಿನಲ್ಲಿ ಭಾವಿಸುತ್ತಾ, ಅನುಭವಿಸುತ್ತಾ ವಿರಮಿಸಿ, ವಿಶ್ರಮಿಸಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಈಗ ಸಹಜವಾಗಿ ಉಸಿರಾಡಿ. ನಿಮ್ಮ ಗಮನ ನನ್ನ ಸೂಚನೆಗಳ ಮೇಲಿರಲಿ. ಮುಂದೆ ನಾನು ನಿಮ್ಮ ಶರೀರದ ಪ್ರತಿಯೊಂದು ಅಂಗಾಂಗಗಳ ಹೆಸರನ್ನು ಹೇಳುತ್ತಾ ಹೋದಂತೆ ನೀವು ಅವುಗಳನ್ನು ನಿಮ್ಮ ಮನಸ್ಸಿನ ಕಣ್ಣಿಂದ ಸ್ಪಷ್ಟವಾಗಿ ದೃಗ್ಗೋಚರ ವಿಧಾನದಿಂದ ನೋಡುತ್ತಾ ಅವುಗಳನ್ನು ವಿಶ್ರಾಂತಿಗೊಳಿಸಿ. ನಾನು ಮುಂದೆ ಹೆಸರಿಸುವ ನಿಮ್ಮ ಶರೀರದ ಪ್ರತಿಯೊಂದು ಅಂಗವೂ ನಿಮ್ಮ ಒಳಮನಸ್ಸಿನ ಕಣ್ಣಿಗೆ ಆರೋಗ್ಯಪೂರ್ಣವಾಗಿಯೂ ಚೈತನ್ಯಪೂರ್ಣವಾಗಿಯೂ ಕಾಂತಿಪೂರ್ಣವಾಗಿಯೂ ಗೋಚರಿಸಲಿ. ಒಳಮನದ ಕಣ್ಣಿಂದ ನೋಡುವ ಪ್ರತಿಯೊಂದು ಅಂಗಾಂಗದಲ್ಲಿಯೂ ಸೌಖ್ಯವಿದೆ, ವಿಶ್ರಾಂತಿ ಇದೆ, ಲವಲವಿಕೆ ಇದೆ ಎನ್ನುವ ಅರಿವಿನ ವಿಶ್ವಾಸದ ಅನುಭವ ನಿಮ್ಮದಾಗಲಿ. ಈಗ ನಿಮ್ಮ ಗಮನವನ್ನು ಮೊದಲಿಗೆ ನಿಮ್ಮ ಬಲಗಾಲಿನ ಹೆಬ್ಬೆರಳಿನ ಮೇಲೆ ತನ್ನಿ. ಹಾಗೆಯೇ ಅಲ್ಲಿಂದ ಎರಡನೇ ಬೆರಳು, ಮಧ್ಯದ ಬೆರಳು, ನಾಲ್ಕನೇ ಬೆರಳು, ಕಿರುಬೆರಳು, ಬಲಪಾದ, ಬಲ ಹಿಮ್ಮಡಿ, ಬಲ ಅಂಗಾಲು, ಸಂಪೂರ್ಣ ಬಲಪಾದ, ಬಲಕಾಲು ಕಂಬ, ಬಲಗಾಲಿನ ಮೀನಖಂಡ ಕಾಪ್ ಮಸಲ್, ಬಲಮಂಡಿ, ಮಂಡಿಯ ಚಿಪ್ಪು, ಬಲತೊಡೆ, ಬಲಭಾಗದ ಪೃಷ್ಠ, ಸೊಂಟ, ಬಲಪಕ್ಕೆಲುಬು, ಹೊಟ್ಟೆಯ ಬಲಭಾಗ, ಎದೆಯ ಬಲಭಾಗ, ಬಲಭುಜ, ಬಲಕಂಕುಳು, ಹಾಗೆಯೇ ಬಲತೋಳು, ಮೊಣಕೈ, ಮುಂಗೈ, ಬಲಗೈ ಮಣಿಕಟ್ಟು, ಬಲಹಸ್ತ, ಅಂಗೈ, ಬಲಹಸ್ತದ ಹೆಬ್ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳು ಹಾಗೂ ಬಲಹಸ್ತದ ಎಲ್ಲ ಬೆರಳಗಂಟುಗಳು ಸಂಪೂರ್ಣವಾಗಿ ವಿರಮಿಸುತ್ತಿರುವಂತೆ ಮನದಲ್ಲಿ ಕಲ್ಪಿಸಿಕೊಳ್ಳುತ್ತಾ, ಹೃದಯದಲ್ಲಿ ಭಾವಿಸುತ್ತಾ, ಅನುಭವಿಸುತ್ತಾ ಹಾಗೆಯೇ ವಿರಮಿಸಿ. ಈಗ ನಿಮ್ಮ ಗಮನವನ್ನು ಬಲ ಕುತ್ತಿಗೆಯ ಮೇಲೆ ತನ್ನಿ. ಅಲ್ಲಿಂದ ಕಂಠ, ಗಲ್ಲ, ಬಲದವಡೆ, ಬಲ ಕೆಳತುಟಿ, ಬಲ ಮೇಲ್ತುಟಿ, ಬಲ ಕೆನ್ನೆ, ಬಲ ಮೂಗಿನ ಹೊಳ್ಳೆ, ಬಲಗಣ್ಣು, ಬಲಗಣ್ಣಿನ ಹುಬ್ಬು, ಬಲ ಕಣತಲೆ, ರೈಟ್ ಟೆಂಪಲ್, ಬಲಭಾಗದ ಹಣೆ, ಬಲಗಿವಿ, ತಲೆಯ ಸಂಪೂರ್ಣ ಬಲಭಾಗ, ಹಾಗೆಯೇ ಬಲಭಾಗದ ಶರೀರದ ಸಮಸ್ತ ಐಚ್ಛಿಕ ಹಾಗೂ ಅನೈಚ್ಛಿಕ ಅಂಗಾಂಗಗಳು ಪೂರ್ಣ ವಿಶ್ರಾಂತಿಯನ್ನು, ಹಗೂರತೆಯನ್ನು, ಆರಾಮವನ್ನು ಅನುಭವಿಸುತ್ತಿರುವುದನ್ನು ಗಮನಿಸುತ್ತಾ ಹಾಗೆಯೇ ವಿರಮಿಸಿ.
ನಾವೀಗ ಶರೀರದ ಎಡಭಾಗವನ್ನು ವಿಶ್ರಾಂತಿಗೊಳಿಸೋಣ. ಈಗ ನಿಮ್ಮ ಗಮನವನ್ನು ನಿಮ್ಮ ಶರೀರದ ಎಡಪಾದದ ಹೆಬ್ಬೆರಳಿನ ಮೇಲೆ ತನ್ನಿ. ಅಲ್ಲಿಂದ ಎರಡನೇ ಬೆರಳು, ಮಧ್ಯದ ಬೆರಳು, ನಾಲ್ಕನೇ ಬೆರಳು, ಕಿರುಬೆರಳು, ಎಡಪಾದ, ಎಡ ಹಿಮ್ಮಡಿ, ಎಡ ಅಂಗಾಲು, ಸಂಪೂರ್ಣ ಎಡಪಾದ, ಎಡಕಾಲು ಕಂಬ, ಎಡಗಾಲಿನ ಮೀನಖಂಡ ಕಾಪ್ ಮಸಲ್, ಎಡಮಂಡಿ, ಮಂಡಿಯ ಚಿಪ್ಪು, ಎಡತೊಡೆ, ಎಡಭಾಗದ ಪೃಷ್ಠ, ಸೊಂಟ, ಎಡಪಕ್ಕೆಲುಬು, ಹೊಟ್ಟೆಯ ಎಡಭಾಗ, ಎದೆಯ ಎಡಭಾಗ, ಎಡಭುಜ, ಎಡಕಂಕುಳು, ಹಾಗೆಯೇ ಎಡತೋಳು, ಮೊಣಕೈ, ಮುಂಗೈ, ಎಡಗೈ ಮಣಿಕಟ್ಟು, ಎಡಹಸ್ತ, ಅಂಗೈ, ಎಡಹಸ್ತದ ಹೆಬ್ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳು ಹಾಗೂ ಎಡಹಸ್ತದ ಎಲ್ಲ ಬೆರಳಗಂಟುಗಳು ಸಂಪೂರ್ಣವಾಗಿ ವಿರಮಿಸುತ್ತಿರುವಂತೆ ಮನದಲ್ಲಿ ಕಲ್ಪಿಸಿಕೊಳ್ಳುತ್ತಾ, ಹೃದಯದಲ್ಲಿ ಭಾವಿಸುತ್ತಾ, ಅನುಭವಿಸುತ್ತಾ ಹಾಗೆಯೇ ವಿಶ್ರಮಿಸಿ. ಈಗ ನಿಮ್ಮ ಗಮನವನ್ನು ಎಡ ಕುತ್ತಿಗೆಯ ಮೇಲೆ ತನ್ನಿ. ಅಲ್ಲಿಂದ ಕಂಠ, ಗಲ್ಲ, ಎಡದವಡೆ, ಎಡ ಕೆಳತುಟಿ, ಎಡ ಮೇಲ್ತುಟಿ, ಎಡ ಕೆನ್ನೆ, ಎಡ ಮೂಗಿನ ಹೊಳ್ಳೆ, ಎಡಗಣ್ಣು, ಎಡಗಣ್ಣಿನ ಹುಬ್ಬು, ಎಡಕಣತಲೆ, ಲೆಫ್ಟ್ ಟೆಂಪಲ್, ಎಡಭಾಗದ ಹಣೆ, ಎಡಗಿವಿ, ತಲೆಯ ಸಂಪೂರ್ಣ ಎಡಭಾಗ, ಹಾಗೆ ಎಡಭಾಗದ ಶರೀರದ ಸಮಸ್ತ ಐಚ್ಛಿಕ ಹಾಗೂ ಅನೈಚ್ಛಿಕ ಅಂಗಾಂಗಗಳು ಸಂಪೂರ್ಣ ವಿಶ್ರಾಂತಿಯನ್ನು, ಹಗುರತೆಯನ್ನು, ಆರಾಮವನ್ನು ಅನುಭವಿಸುತ್ತಿರುವುದನ್ನು ಹಾಗೆಯೇ ಗಮನಿಸುತ್ತಾ ವಿರಮಿಸಿ, ವಿಶ್ರಮಿಸಿ. ಈಗ ದೇಹದ ಹಿಂಭಾಗಗಳನ್ನು ಗಮನಿಸೋಣ. ಎರಡು ಹಿಮ್ಮಡಿಗಳು, ಎರಡು ಪೃಷ್ಠಗಳು, ಕೆಳಬೆನ್ನು, ಮಧ್ಯದ ಬೆನ್ನು, ಭುಜದ ಕೀಲುಗಳು, ಬೆನ್ನು ಮೂಳೆ, ಎಲ್ಲ ಕಶೇರು ಮಣಿಗಳು, ಕುತ್ತಿಗೆ, ತಲೆಯ ಹಿಂಭಾಗ ಸಂಪೂರ್ಣವಾಗಿ ವಿಶ್ರಾಂತಿಗೊಳ್ಳುತ್ತಿರುವುದನ್ನು ಹಾಗೆಯೇ ಗಮನಿಸುತ್ತಾ ಸ್ವಲ್ಪ ಕಾಲ ವಿಶ್ರಮಿಸಿ, ವಿರಮಿಸಿ. ನಿಮ್ಮ ಪಾದಗಳ ಬೆರಳುಗಳ ತುದಿಯಿಂದ ನೆತ್ತಿಯವರೆಗಿನ ದೇಹದ ಸಮಸ್ತ ನರನಾಡಿಗಳು, ರಕ್ತ ಪರಿಚಲನಾ ವ್ಯೂಹ, ಹೃದಯ, ಶ್ವಾಸಾಂಗ, ಜೀರ್ಣಾಂಗ, ಎಲ್ಲ ನಾಳ ಹಾಗೂ ನಿರ್ನಾಳ ಗ್ರಂಥಿಗಳು, ವಿಸರ್ಜನಾಂಗಗಳು, ಪುನರುತ್ಪತ್ತಿ ಅಂಗಗಳು, ದೇಹದ ಎಲ್ಲ ಮೂಳೆಗಳು, ಗಂಟುಗಳು, ಕೀಲುಗಳು, ಸ್ನಾಯುಗಳು, ದೇಹದ ಹೊರಹೊದಿಕೆ ಚರ್ಮ ಅತ್ಯಂತ ಆರೋಗ್ಯಪೂರ್ಣವಾಗಿಯೂ ಕಾಂತಿಪೂರ್ಣವಾಗಿಯೂ ಕ್ರಿಯಾಶೀಲವಾಗಿಯೂ ಕಾರ್ಯನಿರ್ವಹಿಸುತ್ತಿರುವುದನ್ನು ಅರಿವಿನೊಂದಿಗೆ ಗಮನಿಸುತ್ತಾ, ಹೃದಯದಲ್ಲಿ ಭಾವಿಸುತ್ತಾ, ಅನುಭವಿಸುತ್ತಾ ಹಾಗೆಯೇ ವಿರಮಿಸಿ, ವಿಶ್ರಮಿಸಿ.
ನಿಮ್ಮ ಗಮನವನ್ನೀಗ ದೇಹಭಾವದಿಂದ ಮನಸ್ಸಿನ ಅಸ್ತಿತ್ವದೆಡೆಗೆ ತನ್ನಿ. ನಿಮ್ಮ ಮನಸ್ಸಿನಲ್ಲಿ ಹೊರಹೊಮ್ಮುತ್ತಿರುವ ಅವ್ಯಾಹತವಾದ ಆಲೋಚನೆಗಳನ್ನು ಹಾಗೆಯೇ ಹೊರಹೋಗಲು ಬಿಡಿ. ಮನಸ್ಸಿನ ಈ ಚಟುವಟಿಕೆಗಳು ಸಹಜ ಪ್ರಕೃತಿಯವು. ನೀವು ಕೇವಲ ಸಾಕ್ಷಿ ಭಾವದಿಂದ ಅವುಗಳಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸುತ್ತೀರಿ. ಪೂರ್ಣವಾಗಿ ವಿರಾಮಗೊಂಡಿರುವ ನಿಮ್ಮ ಪ್ರಶಾಂತವಾದ ಮನಸ್ಸಿನ ಕಣ್ಣಿಂದ ನೀವು ಶುಭ್ರ ಶ್ವೇತ ಹಿಮಾಲಯದ ಶಿಖರದ ಮಡಿಲಲ್ಲಿರುವ ಮಾನಸ ಸರೋವರವನ್ನು ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಿ. ಹಾಗೆಯೇ ನೀವು ಆ ಸುಂದರ ತಾಣದಲ್ಲಿರುವ ಹಾಗೆ ನಿಮ್ಮನ್ನು ನೀವು ಕಲ್ಪಿಸಿಕೊಳ್ಳುತ್ತಾ ಅಲ್ಲಿ ಸ್ಫಟಿಕದಂತೆ ಪಾರದರ್ಶಕವಾಗಿರುವ ನಿಶ್ಚಲ ಜಲರಾಶಿಯ ಸೌಂದರ್ಯವನ್ನು ನೋಡುತ್ತಾ ಅದನ್ನು ನಿಮ್ಮ ಮನದ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳಿ. ಈ ಅದ್ಭುತವಾದ ದೃಶ್ಯಗಳನ್ನು ನೋಡುತ್ತಾ ನೋಡುತ್ತಾ ನಿಮ್ಮ ಮನಸ್ಸಿನ ಎಲ್ಲ ಕಲ್ಮಶಗಳು, ಕ್ಲೇಶಗಳು ತಿಳಿಗೊಳ್ಳುತ್ತಾ ನಿಮ್ಮ ಮನಸ್ಸಿನಲ್ಲೀಗ ನಿಧಾನವಾಗಿ ಪರಮಶಾಂತಿ, ಪಾರದರ್ಶಕತ್ವಗಳು ಹಾಗೂ ದೂರದರ್ಶಿ ಮನೋಭಾವಗಳು ನೆಲೆಸುತ್ತಿರುವಂತಹ ಭಾವನೆಯನ್ನು ಮನಸ್ಸಿನಲ್ಲಿ ತಂದುಕೊಂಡು ನಿಮ್ಮ ಮನಸ್ಸಿನ ಪರಿಶುಭ್ರತೆಯನ್ನು, ಪಾರದರ್ಶಕತೆಯನ್ನು, ನಿಶ್ಶಬ್ದತೆಯನ್ನು, ದಿವ್ಯತೆಯನ್ನು ಅನುಭವಿಸಿ. ಈಗ ನಿಮ್ಮ ಮನಸ್ಸು ಆಲೋಚನಾರಹಿತ ಸ್ಥಿತಿಯಲ್ಲಿರುವುದು ನಿಮ್ಮ ಅರಿವಿಗೆ ಬರಲಿ. ಹೀಗೆ ಮುಂದುವರಿದ ವಿಶ್ರಾಂತಿಯ ನಿಮ್ಮ ಮನಸ್ಸಿನ ಭಾವನೆಯಲ್ಲಿ ಪ್ರಶಾಂತ ಮನಸ್ಸಿನ ಕಣ್ಣುಗಳಿಂದ ಅಲ್ಲಿನ ಸೂರ್ಯೋದಯದ ಸುಂದರ ನೋಟವನ್ನು ಮನದಲ್ಲಿ ಸಾಕ್ಷಾತ್ಕರಿಸಿಕೊಳ್ಳಿ.
ಈಗಲ್ಲಿ ಸೂರ್ಯೋದಯವಾಗುತ್ತಿದೆ. ಆ ಸುಂದರ ದೃಶ್ಯವನ್ನು ನಿಮ್ಮ ಒಳ ಮನಸ್ಸಿನ ಕಣ್ಣಿಂದ ನೋಡಿ. ಮೇಲೆ ಶುಭ್ರವಾದ ನೀಲಾಕಾಶ, ಎತ್ತರದ ಆ ಬಾನಿನಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿರುವ ಪಕ್ಷಿಗಳ ಸಾಲು ಸಾಲು, ಸ್ವಲ್ಪ ದೂರದಲ್ಲೇ ಶುಭ್ರ ಶ್ವೇತ ಬಾನೆತ್ತರದ ಹಿಮಾಲಯದ ಪರ್ವತ ಸಾಲು, ಪಕ್ಕದಲ್ಲೇ ಹಚ್ಚ ಹಸುರಿನ ಎತ್ತರದ ಮರಗಿಡಗಳು. ಹಿಮಾಲಯದ ಕಣಿವೆಗಳಿಂದ ಕರಗಿ ಹರಿದು ಸಾಗಿ ಹಾಲ್ನೊರೆಯಂತೆ ಧುಮ್ಮಿಕ್ಕಿ ಹರಿಯುತ್ತಿರುವ ನದಿಗಳ ತಂಪಾದ ನೋಟ. ಈ ದೃಶ್ಯಗಳನ್ನು ನೋಡುತ್ತಾ ನೋಡುತ್ತಾ ನಿಮ್ಮ ಹೃನ್ಮನಗಳಲ್ಲಿ ಪುಳಕ, ರೋಮಾಂಚನ, ಲವಲವಿಕೆ, ಉತ್ಸಾಹದ ಭಾವನೆಗಳು ಉಕ್ಕಿ ಹರಿದು ಈ ಆಹ್ಲಾದಕರ ಅನುಭವ ನಿಮ್ಮ ದೇಹದಲ್ಲಿನ ಸಮಸ್ತ ನರನಾಡಿಗಳಲ್ಲಿ ಪಸರಿಸುತ್ತಾ ದೇಹದ ಕಣಕಣಗಳಿಗೆ ವಿಶ್ರಾಂತಿಯ ತಂಪನ್ನು, ಇಂಪನ್ನು, ಸೌಖ್ಯವನ್ನು, ಚೈತನ್ಯವನ್ನು ತುಂಬುತ್ತಿರುವಂತಹ ಭಾವನೆಗಳನ್ನು ನೀವೀಗ ಅನುಭವಿಸುತ್ತಿದ್ದೀರಿ. ಅನುಭವಿಸಿ, ಹೀಗೆ ಅನುಭವಿಸುತ್ತಾ ವಿರಮಿಸಿ. ನಿಮ್ಮ ದೇಹ ಮನಸ್ಸುಗಳೀಗ ಈ ಕಲ್ಪನಾ ವಿಲಾಸಾನುಭವದ ನಂತರ ನವಚೈತನ್ಯ, ನವೋಲ್ಲಾಸ, ಹೊಸ ಹುರುಪು, ಲವಲವಿಕೆ, ಭರವಸೆ, ಆತ್ಮವಿಶ್ವಾಸ, ಸಂತೃಪ್ತಿ, ಸೌಖ್ಯ, ಸಮಾಧಾನ, ಸಾಮರಸ್ಯ ಹಾಗೂ ಆತ್ಮಾನಂದಗಳಿಂದ ಕೂಡಿ ಪೂರ್ಣತೆಯನ್ನು, ಧನ್ಯತೆಯನ್ನು, ಅವರ್ಣನೀಯ ಆನಂದವನ್ನು ಅನುಭವಿಸುತ್ತಿದೆ. ಅನುಭವಿಸಿ, ಹಾಗೆಯೇ ವಿರಮಿಸಿ.
ಪ್ರತಿದಿನದ ನಿಯಮಿತ ಯೋಗ ನಿದ್ರಾಭ್ಯಾಸದಿಂದ ಜೀವನದ ಎಲ್ಲ ಮಜಲುಗಳಾದ ಸಾಂಸಾರಿಕ, ಸಾಂದರ್ಭಿಕ, ಆರ್ಥಿಕ, ಸಾಮಾಜಿಕ, ವೃತ್ತಿ ಪ್ರವೃತ್ತಿ, ವೈಯಕ್ತಿಕ ಜೀವನಗಳಲ್ಲದೆ ಆಧ್ಯಾತ್ಮಿಕ ಜೀವನದಲ್ಲಿಯೂ ಯಶಸ್ಸನ್ನು, ಸಂತೃಪ್ತಿಯನ್ನು, ಸಕಾರಾತ್ಮಕ ಪ್ರಗತಿಯನ್ನು ಕಾಣುತ್ತಿದ್ದೀರಿ. ಈ ದೃಢ ವಿಶ್ವಾಸ ನಿಮ್ಮಲ್ಲೀಗ ಮೂಡಿದೆ. ನಿಮ್ಮ ಶಾಂತ ಮನಸ್ಸಿನಲ್ಲೀಗ ಈ ಭಾವನೆಗಳನ್ನು ಮೆಲುಕು ಹಾಕಿ. ದಿನದಿಂದ ದಿನಕ್ಕೆ ನಾನು ಶಾರೀರಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ, ಭಾವನಾತ್ಮಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿಯೂ ಸಕಾರಾತ್ಮಕ ಪ್ರಗತಿಯನ್ನು ಕಾಣುತ್ತಿದ್ದೇನೆ. ನಾನು ನನ್ನ ಜೀವನದ ಪ್ರತಿ ಕ್ಷಣಗಳ ಸವಿಯನ್ನು ಸವಿಯಬಲ್ಲವನಾಗಿದ್ದೇನೆ. ದಿನದಿಂದ ದಿನಕ್ಕೆ ನನ್ನಲ್ಲಿ ತಾಳ್ಮೆ, ಜಾಣ್ಮೆ, ಕ್ಷಮೆ, ಪ್ರೀತಿ, ವಿಶ್ವಾಸ, ಅನುಕಂಪದ ಗುಣಗಳು ವೃದ್ಧಿಯಾಗುತ್ತಿವೆ. ನಾನು ಸಕಾರಾತ್ಮಕವಾಗಿ ಸರ್ವ ರೀತಿಯಲ್ಲೂ ಉತ್ತಮಗೊಳ್ಳುತ್ತಿದ್ದೇನೆ. ಇದೇ ಭಾವದಲ್ಲಿ ಸ್ವಲ್ಪ ಕಾಲ ವಿಹರಿಸುತ್ತಾ ಹಾಗೆಯೇ ವಿರಮಿಸಿ. ನಾವೀಗ ಯೋಗ ನಿದ್ರೆಯಿಂದ ಜಾಗೃತ ಮನಸ್ಥಿತಿಗೆ ಬರೋಣ. ಪುನಃ ನಿಮ್ಮ ಗಮನವನ್ನು ನಿಮ್ಮ ದೇಹ ಭಾವನೆಯೆಡೆಗೆ ತನ್ನಿ. ಮೂರು ಬಾರಿ ಆಳವಾಗಿ ಉಸಿರಾಟ ಮಾಡಿ, ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಈಗ ನಿಧಾನವಾಗಿ ಕಾಲುಗಳನ್ನು ಅಲಗಾಡಿಸಿ, ಹಾಗೆಯೇ ಕೈಗಳನ್ನು ಅಲಗಾಡಿಸಿ. ಈಗ ಹಾಯಾಗಿ ನಿಮ್ಮ ಬಲಭಾಗಕ್ಕೆ ಹೊರಳಿ ನಿಧಾನವಾಗಿ ಎದ್ದು ಕುಳಿತುಕೊಳ್ಳಿ.
ಎರಡೂ ಹಸ್ತಗಳನ್ನು ಪರಸ್ಪರ ಉಜ್ಜಿ. ಈಗ ನಿಮ್ಮ ಎರಡೂ ಹಸ್ತಗಳನ್ನು ಮುಖ ಮತ್ತು ಕಣ್ಣುಗಳ ಮೇಲಿರಿಸಿ ಹಸ್ತಗಳಿಂದ ಹೊರಹೊಮ್ಮುತ್ತಿರುವ ಶಾಖವನ್ನು ಸ್ವಲ್ಪ ಕಾಲ ನಿಮ್ಮ ಮುಖ ಮತ್ತು ಕಣ್ಣುಗಳಿಗೆ ಉಣಬಡಿಸಿ. ಹಿತವಾಗಿ ಮೃದುವಾಗಿ ಮುಖವನ್ನು ಸ್ಪರ್ಶಿಸುತ್ತಾ ನಿಮಗೆ ಬೇಕೆನಿಸಿದಾಗ ಹಾಗೂ ಪೂರ್ಣವೆನಿಸಿದಾಗ ಹಾಯಾಗಿ ಕಣ್ಣುಗಳನ್ನು ತೆರೆಯಿರಿ. ಯೋಗ ನಿದ್ರೆಯಿಂದ ದೊರೆತ ಈ ಧನ್ಯತೆಯನ್ನು ಇಡೀ ದಿನ ನೀವು ಅನುಭವಿಸುವಿರಿ. ಹಾಗೆ ಪ್ರತಿದಿನ ನಿಯಮಿತ ಧ್ಯಾನಾಭ್ಯಾಸ ಮಾಡುವುದನ್ನು ಮರೆಯದಿರಿ. ನಿಮಗೆ ಮಂಗಳವಾಗಲಿ.